ಹಾಯ್ ಎಲ್ರಿಗೂ ನಮಸ್ಕಾರ. ನೀವೇನಾದರೂ ಸೋರೆಕಾಯಿ ಪಾಯಸ ಮಾಡಿ ತಿಂದಿದ್ದೀರಾ ಯಾವತ್ತಾದರೂ? ಮಾಡಿಲ್ಲ ಅಂದರೆ ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ಬೇಗ ಈಸಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಕೂಡ ಮಾಡ್ಕೋಬೋದು. ನಾರ್ಮಲ್ ಸೋರೆಕಾಯಲ್ಲೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ತೊಗೊಂಡಿರೋದು ತುಪ್ಪದ ಸೋರೆಕಾಯಿ ಅಂತ ಹೇಳಿ, ಅಂದರೆ ಅದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇರಲ್ಲ. ಇದು ಸ್ವಲ್ಪ ಚಿಕ್ಕದಾಗಿ ಮಧ್ಯ ಸ್ವಲ್ಪ ಗ್ರೀನ್ ಗ್ರೀನಾಗಿ ಮೇಲ್ಗಡೆ ಲೇಯರ್ ಬಂದಿರುತ್ತೆ ಅಷ್ಟೇ, ಬಿಟ್ಟರೆ ಒಳಗಡೆ ಎಲ್ಲ ಸೇಮೇ ಇರುತ್ತೆ. ಎಲ್ಲ ಸೋರೆಕಾಯಲ್ಲೂ ಈ ಥರ ಪಾಯಸನ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಆ ಸೋರೆಕಾಯಿನ ನೀಟಾಗಿ ವಾಶ್ ಮಾಡಿ ಅದನ್ನು ಕಟ್ ಮಾಡಿ ಮೇಲ್ಗಡೆ ಒಂದು ಲೇಯರ್ನ ತೆಗ್ದು ಇಟ್ಕೋಬೇಕು. ಅದನ್ನು ತೆಗೆದ ಮೇಲೆ ಒಳಗಡೆ ಬೀಜಗಳಿರುತ್ತೆ, ಆ ಬೀಜಗಳೆಲ್ಲ ತೆಗೆದು ನಂತರ ಅದನ್ನು ಚೆನ್ನಾಗಿ ತುರಿದು ಇಟ್ಕೋಬೇಕು. ಅದನ್ನು ತುರಿದು ಇಟ್ಕೊಂಡ್ಮೇಲೆ ಅದರಲ್ಲಿ ತುಂಬ ನೀರು ಬಿಡುತ್ತೆ. ಅದನ್ನು ಹಾಗೆ ಕೂಡ ಬೇಯಿಸ್ಕೋಬೋದು, ಆದರೆ ತುಂಬ ಟೈಮ್ ಹಿಡಿಯುತ್ತೆ. ಆದ್ದರಿಂದ ಸ್ವಲ್ಪ ಕೈಯಲ್ಲೇ ನೀರನ್ನ ಚೆನ್ನಾಗಿ ಹಿಂಡಬೇಕು. ಅದನ್ನು ಹಿಂಡಿದ ಮೇಲೆ ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಅದಾದಮೇಲೆ ನಂತರ ಪಾಯಸಕ್ಕೆ ರೆಡಿ ಮಾಡ್ಕೋಬೇಕು. ಒಂದು ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟ್ ಎತ್ತಿಟ್ಕೋಬೇಕು. ಅದಾದಮೇಲೆ ಅದೇ ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಏನು ನೀವು ತುರಿದಿಟ್ಟಿರೋ ಅಂಥ ಸೋರೆಕಾಯಿ ಇದೆ ಅದನ್ನು ಅದರೊಳಗಡೆ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಆಗ ಅಲ್ಲೂ ಕೂಡ ಸ್ವಲ್ಪ ನೀರು ಇದ್ದರೆ ಎಲ್ಲ ಬಿಡುತ್ತೆ. ನೀರು ಬಿಟ್ಟ ಮೇಲೆ ಅದು ಸ್ವಲ್ಪ ಫ್ರೈ ಆದಾಗ ಕ್ರಂಚಿ ಕ್ರಂಚಿ ಆಗುತ್ತೆ. ಅದಾದಮೇಲೆ ಅದು ಅಲ್ಲೇ ಸ್ವಲ್ಪ ಬಂದಿರುತ್ತೆ. ಅದನ್ನು ನಂತರ ಬೇರೆ ಇನ್ನೊಂದು ಪಾತ್ರೆಗೆ ಒಂದು ಅರ್ಧ ಲೀಟ್ರಷ್ಟು ನಾನು ನೀರು ಹಾಲು ತೊಗೊಂಡಿದ್ದೀನಿ. ನಿಮಗೆ ಸೋರೆಕಾಯಿ ಎಷ್ಟು ಕ್ವಾಂಟಿಟಿ ಇರುತ್ತೋ ಅದ್ರ ಮೇಲೆ ನೀವು ಹಾಲನ್ನ ತೊಗೋಬೋದು, ಜೊತೆಗೆ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸೋರೆಕಾಯಿ ಜಾಸ್ತಿ ಇದ್ದಿದ್ದರಿಂದ ಹಾಲನ್ನ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಗ್ಲಾಸ್ ಮತ್ತೆ ನೀರನ್ನು ಹಾಕ್ಕೋತಿದ್ದೀನಿ. ಯಾಕಂದರೆ ಪಾಯಸ ಥರ ಆಗೋದ್ರಿಂದ ತುಂಬ ಗಟ್ಟಿನೂ ಏನೂ ಪರವಾಗಿಲ್ಲ, ತುಂಬ ತೆಳು ಕೂಡ ಮಾಡಬಾರ್ದು. ಅದಕ್ಕೋಸ್ಕರ ಹಾಲನ್ನ ಜೊತೆಗೆ ನೀರನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡ್ಮೇಲೆ ಇಲ್ಲಿ ನಾನು ಫ್ರೈ ಮಾಡಿ ಇಟ್ಟಿರುವಂಥ ಹಾಲು ಒಂದು ಕುದಿ ಬರಬೇಕು. ಆಗ ಫ್ರೈ ಮಾಡಿ ಇಟ್ಟಿರುವಂಥ ಸೋರೆಕಾಯಿನ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಬೇಯುತ್ತೆ. ಬೇಯ್ದಾದಮೇಲೆ ಸ್ವಲ್ಪ ಟೇಸ್ಟಿಗೆ ಅಂತ ಹೇಳಿ ಕಸ್ಟರ್ಡ್ ಪೌಡರ್ನ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸ್ಬಿಟ್ಟು ಅದನ್ನು ಆ ಹಾಲೊಳಗಡೆಗೆ ಹಾಕ್ತೀನಿ. ಹಾಗೆ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಕಲಸಿ ಅದರೊಳಗಡೆ ಹಾಕಬೇಕು. ಅದಾದಮೇಲೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಸ್ವಲ್ಪ ಅದು ಬೇಯೋದಕ್ಕೆ ಬಿಡಬೇಕು. ನೀರಂಶ ಏನಾದರೂ ಇದ್ದರೆ ಅದು ಕೂಡ ಅಲ್ಲೇ ಬಿಡುತ್ತೆ. ಚೆನ್ನಾಗಿ ಬೆಂದಾದಮೇಲೆ ನಾನಿಲ್ಲಿ ಬೆಲ್ಲನ ಹಾಕ್ತಿದ್ದೀನಿ. ಪಾಯಸ ಮಾಡ್ತಿರೋದ್ರಿಂದ ಬೆಲ್ಲನ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಹಾಲು ಮತ್ತು ಸೋರೆಕಾಯಿ ಎಲ್ಲನೂ ಬೆಂದು ಅದು ಚೆನ್ನಾಗಿ ನೀರೆಲ್ಲ ಬಿಡುತ್ತೆ, ಗಟ್ಟಿ ಕೂಡ ಆಗುತ್ತೆ. ಅದಾದಮೇಲೆ ಡ್ರೈ ಫ್ರೂಟ್ಸ್ನ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೋಬೋದು. ಜೊತೆಗೆ ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಒಂದು ಕುದಿ ಬಂದಮೇಲೆ ಸೋರೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನಂತರ ಸೋರೆಕಾಯಿ ಪಾಯಸ ರೆಡಿ ಇರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಈಸಿಯಾಗಿ ಬೇಗ ಕೂಡ ಮಾಡ್ಕೋಬೋದು. Thank you.